ಹಾಯ್ ಹಲೋ ಗೈಸ್ ಗುಡ್ ಮಾರ್ನಿಂಗ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಅಗೈನ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಸೊ ರಾತ್ರಿ ನೋಡಿದ್ವ ನೋಡಿದ್ರಲ್ಲ ಹ್ಞೂ ಪೂಜೆ ಆಗಿರ್ಬೋದು ಮತ್ತು ಅಲ್ಲಿ ಇನ್ನೊಂಥರ ಜಾತ್ರೆ ನಡೀತಿತ್ತು ಅದಾದಮೇಲೆ ಸೊ ದರ್ಶನ ಮುಗಿಸ್ಕೊಂಡು ನೈಟ್ ಬಂದು ಇವಾಗ ಮತ್ತೆ ನಾವು ಬಂಡೀಪುರ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸೊ ಹೋದರೆ ಇನ್ ಕೇಸ್ ನಾನು ವಿಡಿಯೋನ ಕ್ಯಾಪ್ಚರ್ ಮಾಡ್ತೀನಿ ಸೊ ಕೀಪ್ ವಾಚಿಂಗ್ ಹಾಂ ಸೊ ಕಮ್ ಗೈಸ್ ಆ ಲೆಟ್ಸ್ ಗೋ ಸೊ ಇದು ಮಾರ್ನಿಂಗ ನಮ್ಮ ರೂಮಿಂದ ಈ ರೀತಿ ಕಾಣಿಸ್ತಿತ್ತು ಸನ್ ರೈಸ್ ಆಗ್ತಿರೋದು ಸೊ ಅದನ್ನು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನಾಗ ತಗೊಂಡಿದ್ದೀನಿ ಸೊ ಸಾರಿ ಸ್ವಲ್ಪ ಲೈಟಾಗಿ ಹುಷಾರಿಲ್ಲ ಸೊ ಅದರಿಂದ ವಾಯ್ಸ್ ತುಂಬಾ ಲೋ ಆಗಿ ಕೇಳಿಸುತ್ತೆ ಪ್ಲೀಸ್ ಸಜೆಸ್ಟ್ ಮಾಡ್ಕೊಳ್ಳಿ ಸೊ ಮಾರ್ನಿಂಗ್ ಒಂದು ನೈನ್ ತರ್ಟಿ ನೈನ್ ಓ ಕ್ಲಾಕ್ಗೆ ನಾವು ಚೆಕ್ಔಟ್ ಮಾಡಿದ್ವಿ ಸೊ ಅಲ್ಲಿ ಮಹದೇಶ್ವರ ಬೆಟ್ಟದಲ್ಲೇ ನಾವು ಟಿಫನ್ನ ಮುಗಿಸ್ಕೊಂಡು ಟೂ ವರ್ಡ್ಸ್ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ನಾವು ಹೊರಟ್ವಿ ಸೊ ಬೆಳಿಗ್ಗೆ ಬೆಳಿಗ್ಗೆ ತುಂಬ ಚಳಿ ಇತ್ತು ಮತ್ತು ವೆದರ್ ಸಹ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಸೊ ಇದು ಬಂದುಬಿಟ್ಟು ಹಿಮವದ್ ಗೋಪಾಲ ಸ್ವಾಮಿಗೆ ನಾವು ಬಸ್ಸಲ್ಲಿ ಹೋಗಬೇಕು ನಮ್ಮದು ಓನ್ ವೆಹಿಕಲ್ನೆಲ್ಲ ಬಿಡೋದಿಲ್ಲ ಆ್ಯಕ್ಚುಲಿ ಸೊ ಬಸ್ಸಲ್ಲಿ ಪರ್ ಹೆಡ್ಡು ಅಡಲ್ಟ್ಸ್ಗೆ ಅಂದರೆ ದೊಡ್ಡೋರಿಗೆ ಸಿಕ್ಸ್ಟಿ ರುಪೀಸ್ ಆಗುತ್ತೆ ಅಂದರೆ ಹೋಗ್ತಾ ಬರ್ತಾ ಎರಡಕ್ಕೂ ಸೇರಿಸಿ ಸಿಕ್ಸ್ಟಿ ರುಪೀಸ್ ಆಗುತ್ತೆ ಮಕ್ಕಳಿಗೆ ತರ್ಟಿ ರುಪೀಸ್ ಆಗುತ್ತೆ ಅಂದರೆ ಫೈವ್ ಇಯರ್ಸ್ ಅಬೋ ಇರೋರಿಗೆ ಸೊ ಡೀವಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು సో మేలే హత మే మన స్టార్ట్ ఆయన వ్యూ అంటే తునే చూసా నోడి అదే రాపింగ్ అప్తున్నాయి హేదీ అంత హితుంది సో మీరు ఎంజాయ్ మి 的那个在哪里？ ಸೊ ಗೈಸ್ ನೋಡಿದ್ರಲ್ವಾ ಸೊ ಹೇಗಿದೆ ವೆದರ್ ಅಂತ ಹೇಳಬೇಕು ಹೇಳಿಬಿಟ್ಟು ತುಂಬಾ ಗಾಳಿ ಹೆವಿ ಗಾಳಿ ಇತ್ತು ಮತ್ತು ವೆದರು ಮತ್ತು ನೇಚರ್ ಆಗಿರ್ಬೋದು ತುಂಬಾ ಚೆನ್ನಾಗಿತ್ತು ಯಾರಾದರೂ ಹೊಸ್ದಾಗಿ ಮದುವೆ ಆಗಿರೋರು ಪ್ಲೀಸ್ ಹೋಗಿ ಇಂಥ ಪ್ಲೇಸಸ್ಗೆ ಹೋಗಿ ತುಂಬ ಚೆನ್ನಾಗಿರುತ್ತೆ ಮತ್ತು ಅಲ್ಲಿ ಜಿಂಕೆಗಳೆಲ್ಲ ಇದ್ದವು ಸೊ ಅದನ್ನು ಮುಗಿಸ್ಕೊಂಡು ನಾವು ಟುವರ್ಡ್ಸ್ ಬಂಡೀಪುರ ಸೈಡು ಹೊರಟ್ವಿ ಸೊ ಇದನ್ನು ಸಹ ನಾನು ರಾಕ್ ಕ್ಲಿಪಿಂಗ್ಸ್ಗಳನ್ನೇ ಹಾಕ್ತೀನಿ ಸೊ ನೋಡ್ಬೋದು ಸೊ ಇಲ್ಲಿ ತುಂಬ ಜಾಸ್ತಿ ಅಂತ ಇದ್ದಿದ್ದು ನಮಗೆ ಕಾಣಿಸಿದ್ದು ಅಂದರೆ ಜಿಂಕೆಗಳು ಮತ್ತು ನಾವು ಸಫಾರಿಗೆ ಅಂತ ಕೇಳಿದ್ವಿ ಸೊ ಅಲ್ಲಿ ಪರ್ ಹೆಡ್ ಸಿಕ್ಸ್ ಫಿಫ್ಟಿ ಅಂತ ಹೇಳಿದ್ರು ಅದಾದಮೇಲೆ ಮತ್ತೆ ಅವರು ಹೇಳಿದ್ದ ಪ್ರಕಾರ ಅನಿಮಲ್ಸ್ಗಳು ಸಿಕ್ಕಿದ್ರೆ ಸಿಗ್ಬೋದು ಇಲ್ಲಾಂದರೆ ಇಲ್ಲ ಅಂತ ಹೇಳಿದರು ಸೊ ಬೇಡ ಅಂತ ಹೇಳಿಬಿಟ್ಟು ನಾವು ಆನ್ ದ ವೇ ಬಂಡೀಪುರ ಕಾಡು ಒಳಗಡೆನೆ ಬಂದುಬಿಟ್ವಿ ಸೊ ಲೈವಾಗಿ ನಾವು ಅನಿಮಲ್ಸ್ಗಳನ್ನ ನೋಡ್ಬೋದು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು ಹೋಗ್ತಿದ್ದಂಗೆ ಜಿಂಕೆ ಆಗಿದ ತಕ್ಷಣವೇ ನಾವು ಆನೆ ಸಿಗುತ್ತೆ ಆನೆ ಸಿಗುತ್ತೆ ಅಂತ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಹೋಗ್ತಿದ್ವಿ ಸೊ ಅದೇ ರೀತಿಯಾಗಿಯೇ ಆನೆ ಸಹ ನಮಗೆ ಕಾಣಿಸ್ತು ನೀವು ಸಹ ನೋಡಿ ಸೊ ಗೈಸ್ ನೋಡಿದ್ರಲ್ವ ಆನೇನ ಸೊ ಫಸ್ಟ್ ಟೈಮ್ ನಾನು ಕಾಡಲ್ಲಿ ಆನೆನ ಅಂತ ನೋಡಿದರೆ ಯೂಶಲಿ ನಾವು ಝೂ ಅಲ್ಲಿ ಅಥವಾ ನಂಜನಗೂಡು ಮತ್ತು ಬೇರೆ ಕಡೆ ದೇವಸ್ಥಾನಗಳಲ್ಲಿ ಮೊನ್ನೆ ಮಹದೇಶ್ವರ ನಿನ್ನೆ ಮಹದೇಶ್ವರ ಪಟ್ಟದಲ್ಲಿ ಆ ರೀತಿ ನೋಡಿದ್ದು ನಾವು ಸೊ ಫಸ್ಟ್ ಟೈಮ್ ನೋಡೋದರಿಂದ ತುಂಬಾ ಖುಷಿ ಅಂತ ಅಂತ ತುಂಬ ಎಕ್ಸೈಟ್ಮೆಂಟ್ ಆಯಿತು ಅಲ್ಲಿಂದ ನಾವು ಟೂವರ್ಡ್ಸ್ ತಮಿಳ್ನಾಡು ಬಾರ್ಡ್ರಿಗೆ ಅಂತಲೇ ಬಂದುಬಿಟ್ವಿ ಓಕೆ ಸೊ ಮತ್ತು ನಾವು ತಮಿಳ್ನಾಡು ಬಾರ್ಡರಿಂದ ಸ್ವಲ್ಪ ಮುಂದಕ್ಕೆ ಹೋದ್ವಿ ಅಲ್ಲಿ ನಮಗೆ ಲಂಗೂರು ಸಿಕ್ತು ತಮಿಳ್ನಾಡಲ್ಲಿ ತಮಿಳ್ನಾಡು ಬಾರ್ಡ್ರಿಂದ ಮುಂದಕ್ಕೆ ನಮಗೆ ಲಂಗೂರು ಸಿಕ್ತು ಸೊ ಹಾಗೆ ಮುಂದೆ ಹೋಗಿ ಮತ್ತೆ ಯೂ ಟರ್ನ್ ತೊಗೊಂಡು ಮತ್ತೆ ವಾಪಸ್ ಬರಬೇಕಾದಾಗ ನಮಗೆ ಆನೆ ಸಿಕ್ತು ಮತ್ತು ನಮಗೆ ಲೆಫ್ಟ್ ಸೈಡ್ಗೆ ನೋಡ್ತಿರ್ಬೋದು ಆನೆ ವಾಶ್ರೂಮ್ ಮಾಡ್ತಿದೆ ನಾನು ಆ್ಯಕ್ಚುಲಿ ಕ್ಲಿಪ್ಪಿಂಗ್ ನಾನು ಕ್ಯಾಪ್ಚರ್ ಮಾಡಿಲ್ಲ ಅಂತ ತುಂಬಾ ಹುಡ್ಕಾಡ್ದೆ ನೋಡಿದ್ರೆ ಕ್ಲಿಪ್ಪಿಂಗ್ ಸಿಕ್ತು ನನಗೆ ಐ ಆಮ್ ಸೊ ಹ್ಯಾಪಿ ನೋಡ್ತಿರ್ಬೋದು ಅಮ್ಮ ಮತ್ತು ಮಗು ಅದು ಎಲ್ಲರೂ ಕೈ ಮುಕ್ಕೊಳ್ಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಆ್ಯಂಡ್ ಆಲ್ಸೋ ಹಂಗೆ ಮುಂದೆ ನಾವು ಆ್ಯಾನಿಮಲ್ಸನ್ನು ನೋಡಿಕೊಂಡೇ ಹೊರಟಿದ್ದೀವಿ ಇಲ್ಲಂದರೆ ಜಾಸ್ತಿ ಜಿಂಕೆ ಮತ್ತು ಆನೆ ನಾವು ಜಾಸ್ತಿ ನೋಡಿದ್ದು ಒಟ್ಟು ನಾವು ಟೋಟಲ್ ಅಂದರೆ ವೇ ಹೋಗ್ತಾ ನಮಗೆ ಅಲ್ಲಿ ಎರಡಾನೆ ಮತ್ತೆ ತಮಿಳುನಾಡಿನ ಮುಂದೆ ಹೋಗಿ ಬರಬೇಕಾದರೆ ಎರಡಾನೆ ಟೋಟಲ್ ನಾಲ್ಕಾಯಿತು ಹಾಗೆ ಮುಂದೆ ಹೋಗ್ತಾ ಇನ್ನೊಂದು ಎರಡು ಆನೆ ನಾನು ತೋರಿಸ್ತೀನಿ ಸೊ ಟೋಟಲ್ ನಮಗೆ ಒಂಬತ್ತು ಆನೆ ನಾವು ನೋಡಿದ್ವಿ ಬಟ್ ತುಂಬ ಹತ್ರದಿಂದ ನೋಡಿದ್ದು ಆರ ಆನೆ ನಮಗೆ ಕಾಣಿಸಿದ್ದು ಮತ್ತೆ ವಾಪಸ್ ಬರಬೇಕಾದಾಗ ಇದು ಬೇರೆ ಇದು ಇನ್ನೊಂದು ಲಂಗೂರು ಸಿಕ್ತು ಆಮೇಲೆ ಇಲ್ಲಿ ಪಿಕಾಕ್ ಇದೆಯಲ್ಲ ಪಿಕಾಕು ಎಷ್ಟು ಹತ್ರದಲ್ಲಿ ಹೋದ್ರೂ ಅದು ಜಗ್ತನೇ ಇಲ್ಲ ಪಕ್ಕಕ್ಕೆ ಆರ್ತಾನೂ ಇಲ್ಲ ತುಂಬ ಬ್ರೇವ್ ಪಿಕಾಕ್ ಅದು

ನೀವು ಸವಾಸ ಮಾಡ್ತೀವಿ ಅನ್ಸುತ್ತೆಗಳ ಸೊ ನೆಕ್ಸ್ಟ್ ಬಂಡೀಪುರ ಮುಗಿಸ್ಕೊಂಡು ನಾವು ನಂಜನಗೂಡಿಗೆ ಬಂದ್ವಿ ಸಂಜೆ ಸೊ ನಂಜನಗೂಡಲ್ಲಿ ನಾವು ದರ್ಶನ ಮಾಡಿಕೊಂಡು ತುಂಬ ಚೆನ್ನಾಗಾಯಿತು ದರ್ಶನ ರಶ್ ಇರಲಿಲ್ಲ ಫುಲ್ ಖಾಲಿ ಇತ್ತು ಸೊ ಅದರಿಂದ ದರ್ಶನ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ಅದಾದಮೇಲೆ ನಾವು ಅಲ್ಲಿ ನದಿ ಹತ್ರ ಹೋಗ್ಬಿಟ್ಟು ಕೈ ಈ ಕಾಲೆಲ್ಲ ತೊಳ್ಕೊಂಡು ಅದಾದಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ಬ್ಯಾಂಗ್ಳೂರಿಗೆ ವಾಪಸ್ ಬಂದ್ವಿ ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಹೇಗಿತ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ಸೊ ನೆಕ್ಸ್ಟ್ ವೀಡಿಯೋಗೋಸ್ಕರ ವೇಟ್ ಮಾಡಿ ಥ್ಯಾಂಕ್ ಯು